ರೋಟರಿ ಕ್ಲಬ್ ವತಿಯಿಂದ ವಿದ್ಯಾ ಸ್ಫೂರ್ತಿ ವಿನೂತನ ಕಾರ್ಯಕ್ರಮದ ಅಡಿಯಲ್ಲಿ ಜಟ್ಟಿ ಅಗ್ರಹಾರ ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಗ್, ಲೆನಿನ್ ಸಾಮಗ್ರಿಗಳ ವಿತರಣೆ. ಕೊರಟಗೆರೆ ತಾಲೂಕಿನ ಜಟ್ಟಿ ಅಗ್ರಹಾರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ರೋಟರಿ ಬೆಂಗಳೂರು ಗೋಕುಲ್ ವಿದ್ಯಾಸಂಸ್ಥೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿದ್ಯಾರ್ಥಿಗಳ ಅನುಕೂಲಕ್ಕೆ ಲೇಖನಿ, ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಾಲಾ ಮಕ್ಕಳನ್ನು ಉದ್ದೇಶಿಸಿ ರೋಟರಿ ಕ್ಲಬ್ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಶಾಲಾ ಮಕ್ಕಳು ಅತಿ ಹೆಚ್ಚು ವಿಡಿಯೋ, ಮೊಬೈಲ್ ಹಾಗೂ ಟಿವಿ ಕಡೆ ಗಮನ ಕೊಡುತ್ತಿದ್ದಾರೆ. ಅದೆಲ್ಲವನ್ನ ಮರೆತು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು. ಈಗ ನೀವು ವಿದ್ಯಾಭ್ಯಾಸಕ್ಕೆ ಗಮನ ಕೊಟ್ಟರೆ ಮುಂದೆ ನಿಮ್ಮ ಭವಿಷ್ಯ ಸುಂದರವಾಗಿರುತ್ತದೆ. ನೀವು ಕೂಡ ನಿಮ್ಮ ಶಾಲೆಯ ಮಕ್ಕಳಿಗೆ ಸಹಾಯ ಹಸ್ತ ನೀಡಬಹುದು. ನಾವು ಕೂಡ ಪ್ರತಿಯೊಬ್ಬರೂ ನಿಮಗೆ ಸಹಾಯ ಮಾಡುತ್ತಿರುವುದು ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಎಂದು ನಮ್ಮ ದುಡಿಮೆಯಲ್ಲಿಯೇ ಸ್ವಲ್ಪ ಹಣವನ್ನು ನಿಮಗಾಗಿ ನೀಡುತ್ತಿದ್ದೇವೆ. ಇದರ ಸದುಪಯೋಗ ಪಡೆದುಕೊಂಡು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ. ಹಾಗೆಯೇ ಬಡವರಾಗಿರಲಿ, ಹೃದಯದ ಸಮಸ್ಯೆ ಕಂಡು ಬಂದಲ್ಲಿ ತಕ್ಷಣ ನಮ್ಮ ಗಮನಕ್ಕೆ ತಂದು ನಿಮ್ಮ ರೋಟರಿ ಸಂಸ್ಥೆ ವತಿಯಿಂದ ಉಚಿತವಾಗಿ ಚಿಕಿತ್ಸೆಯನ್ನ ಕೊಡಿಸಲಾಗುವುದು ಎಂದು ತಿಳಿಸಿದರು. ರೋಟರಿ ಕ್ಲಬ್ ಸಿದ್ದರಬೆಟ್ಟ ಅಧ್ಯಕ್ಷ ಬಾಲಾಜಿ ದರ್ಶನ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರೋಟರಿ ಗೋಕುಲ ವಿದ್ಯಾಸಂಸ್ಥೆ ಬೆಂಗಳೂರು ಸುಂದರಮೂರ್ತಿ, ಐಪಿಪಿ ಪ್ರಸಾದ್, ರೋಟರಿ ಸಂಸ್ಥಾಪಕ ಕೊರಟಗೆರೆ ಶ್ರೀನಿವಾಸ ಮೂರ್ತಿ, ಟೋಲ್ ಕೇಬಲ್ ಸಿದ್ದಗಂಗಯ್ಯ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸರಸ್ವತಮ್ಮ ಮಂಜುನಾಥ್, ಎಸ್ಡಿಎಂಸಿ ಅಧ್ಯಕ್ಷರು ರಂಗಯ್ಯ, ರಾಮಯ್ಯ, ಅಂಜಿನಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸಲ ಕೊಡೋಕ್ಕೆ ನಾವು ಬ್ಯಾಂಗ್ಳೂರಿಂದ ಬಂದಿದ್ವಿ. ನಮ್ಮ ಮಕ್ಕಳು ಅದೇ ಥರ ಇದೆಲ್ಲ ತಗೊಂಡು ಅವರು ಚೆನ್ನಾಗಿ ಓದಿ ಮುಂದೆ ಬರಬೇಕಂತ ನಮ್ಮ ಆಶೀರ್ವಾದ. Thank you.
ಬೆಂಗಳೂರಿಂದ ಇಲ್ಲಿವರೆಗೂ ಬಂದು ತಾವುಗಳು ಈ ಮಕ್ಕಳಿಗೋಸ್ಕರ ಏನಾದರೂ ಕೊಡಬೇಕು ಅಂದರೆ ನಮ್ಮ ಅಧ್ಯಕ್ಷರಾದಂಥ ಮಂಜುನಾಥ್ರವರು ಈ ಒಂದು ರೋಟರಿಯಲ್ಲಿ ಅಧ್ಯಕ್ಷರಾಗಿರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರಣವಾಗಿದೆ. ಯಾಕೆಂದರೆ ಈ ಒಂದು ವಿಚಾರನ ಎಲ್ಲರೂ ತಿಳ್ಕೋಬೇಕು, ಜೊತೆಗೆ ಇದನ್ನ ಮೈಗೂಡಿಸ್ಕೋಬೇಕು. ಯಾಕೆಂದರೆ ಮುಂದೆ ನೀವು ಇವತ್ತು ಸಣ್ಣ ಮಕ್ಕಳು ಮುಂದೆ ವಿದ್ಯಾವಂತರಾಗಿ ಮುಂದೆ ಅವರು ನಮ್ಮ ಶ್ರೀನಿವಾಸರವರು ಹೇಳ್ದಂಗೆ ನೀವು ಮುಂದೆ ಓದಿ ವಿದ್ಯಾವಂತರಾಗಿ 1 ರೂಪಾಯಿಯನ್ನು ಉಳಿಸಿ ಅವರಿಗೆ ನೀವು ಬೇರೆಯವ್ರಿಗೆ ಸಹಾಯ ಮಾಡಿದಾಗ ಅವಾಗ ನಿಮ್ಮ ವಿದ್ಯಾರ್ಥಿ ಜೀವನ ಸಾರ್ಥಕತೆ ಆಗ್ತೈತಿ. ಅದಕ್ಕೋಸ್ಕರ ನಾವು ಸಮೇತವಾಗಿ ನಾನು ಇಲ್ಲಿ ಏನೂ ಅಲ್ಲ, ಆದರೆ ಸ್ಕೂಲ್ನಲ್ಲಿ ನನ್ನ ಬಹಳ ಮೆಚ್ಕೊಂಡು ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ನನಗೆ ಸ್ಕೂಲ್ ಅಂದರೆ ಅಭಿಮಾನ. ನಾವು ಹೈಸ್ಕೂಲ್ ತರಬೇಕಾದ್ರೆ ಭಾಳ ಕಷ್ಟ ಬಿದ್ದು ಹೈಸ್ಕೂಲನ್ನು ತಂದಿದ್ದೇವೆ. ಇಲ್ಲಿ ಜಾಗ ಇಲ್ಲದಕ್ಕೆ ನಮ್ಮ ಲಕ್ಕಪ್ಪರನ್ನ ನೆನೆಸ್ಕೋಬೇಕಾಗ್ತೈತಿ ಇವತ್ತು. ಅವರು ಹಿರಿಯ.
ಓದ್ತೀರಾ ಎಲ್ಲ ಚೆನ್ನಾಗಿ? ಓದ್ತಾ ಇದ್ರೆ ಚೆನ್ನಾಗಿ. ವರ್ಷ ವರ್ಷನೂ ಬುಕ್ಸು ಪೆನ್ಸಿಲ್ಸ್ ಎಲ್ಲ ನಾವು ಅಲ್ಲಿಂದ ತಗೊಂಬಂದು, ಓಕೆ, ಹ್ಯಾಂಡ್ ಓವರ್ ಮಾಡ್ತೀವಿ ನಿಮಗೆ. Okay, thank you.
ಇನ್ನೊಂದ್ಸತಿ ಬೋಲೋ ಭಾರತ್ ಮಾತಾ ಕಿ. ಯಾರ್ಯಾರ ಮಕ್ಳಿಗೆ ಗಿಫ್ಟ್ ಇಷ್ಟ ಇದೆ? ಕೈ ಎತ್ತಿಲ್ಲ ಅಂದ್ರೆ ಇವತ್ತು ಗಿಫ್ಟ್ ವಾಪಸ್ ಹೋಗುತ್ತೆ ಬೆಂಗಳೂರಿಗೆ. ಅವನು ಬೇಡ ಬಿಡು, ಅವನ ಹೆಸರೇನಾ? ಅಕ್ಕೆ ಬಂದಿದೀವಿ ಅಂತ ಗೊತ್ತಾ ನಿಮ್ ಮಕ್ಳ? ನಿಮ್ ವಿದ್ಯಾಭ್ಯಾಸ ಇಂಪ್ರೂವ್ ಆಗ್ಬೇಕು ಅಂತ ಹೇಳಿ ಬಂದಿದ್ವಿ. ಇದೇ ಸ್ಕೂಲ್ಗೆ 3 ವರ್ಷದ ಮುಂಚೆ ನಾನು ಬಂದಿದ್ದೆ. ಪ್ಲೇವುಡ್ ಬುಕ್ಸ್ ಎಲ್ಲ ಕೊಟ್ಟೋಗಿದೆ. ಯಾರ್ಯಾರ ಜ್ಞಾಪಕ ಇದೆ? ಇದೇ ತರ ನಾವು ಪ್ರತಿ ವರ್ಷನೂ ಮಕ್ಳು ವಿದ್ಯಾಭ್ಯಾಸಕ್ಕೋಸ್ಕರ ನಾವು ಶ್ರಮ ವಹಿಸ್ತಾ ಇದೀವಿ. ಈ ಶ್ರಮ ನಮ್ಗೆ ಏನಕ್ಕೆ, ನಮ್ಗೆ 7-8 ವರ್ಷ ಆದ್ಮೇಲೆ ನೀವು ಕೆಲ್ಸಕ್ಕೆ ಹೋದಾಗ ನಮ್ಮನ್ನ ನೆನ್ಸ್ಕೊಳ್ಳೋ ಟೈಮ್ ಬರುತ್ತೆ. ಈ ಅಣ್ಣ ಬಂದಿದ್ರು, ಈ ಅಕ್ಕ ಬಂದಿದ್ರು ನಮ್ಮ ಸ್ಕೂಲ್ಗೆ, ನಮ್ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಮಾಡಿದ್ದಾರೆ. ಅದೇ ತರ ನೀವು ಚೆನ್ನಾಗಿ ಓದಿ ಈ ತರನೇ ನಿಮ್ ಸ್ಕೂಲ್ಗೆ ಬಂದು ನೀವು ನಿಮ್ಮ ಮುಂದಿನ ಮಕ್ಕಳಿಗೆ ದಾನ ಮಾಡ್ತೀರಾ? ಖಂಡಿತನಾ? ನೀವು ಚೆನ್ನಾಗಿ ಓದ್ರೆ ನಿಮ್ಗೂ ದುಡ್ಡು ಬರುತ್ತೆ. ನಿಮ್ಗೆ ದುಡ್ಡು ಬಂದ್ರೆ ಮಕ್ಳಿಗೆ ಗಿಫ್ಟ್ ಕೊಡ್ಬೋದು. ನಾವೇನ್ ಮಾಡ್ತಿದೀವಿ ಹೇಳು? ನಾವು ಓದಿ ದುಡ್ದಿ ಕೂಡಿಟ್ಟಿ ದುಡ್ಡು, ಆ ದುಡ್ಡಿನಲ್ಲಿ ನಿಮ್ಗೆ ಗಿಫ್ಟ್ ಕೊಡಿಸ್ತಾ ಇದೀವಿ. ಕರೆಕ್ಟಾ? ನಮ್ಗೂ ಫ್ರೀ ಯಾರು ದುಡ್ಡು ಕೊಟ್ಟಿಲ್ಲ ಮಕ್ಳ. ನಾವು ಕಷ್ಟ ಬೀಳ್ತಾ ಇದೀವಿ ಈಗ. ಎಲ್ಲರೂ ಇಲ್ಲಿ ಕೂತಿರೋ ಎಲ್ಲ ಕಷ್ಟ ಬಿದ್ದು ಒಂದೊಂದ್ ರೂಪಾಯಿ ಕೂಡಾಕಿ ನಿಮ್ಗೋಸ್ಕರ ಓದ್ಬೇಕು ಅಂತ ನಾವು ತುಂಬಾ ದೂರದಿಂದ ಬಂದಿದ್ದೀವಿ. ಅರ್ಥ ಆಯ್ತಾ? ಇಲ್ಲಿ ರೋಟ್ರಿ ಅಂದ್ರೆ ಒಂದೇನೆ, ರೋಟ್ರಿ ಎಲ್ಲ ಕೈಗೂಡ್ಸಿ ಒಂದೊಂದ್ ರೂಪಾಯಿ ಏನು ಈ ಸ್ಟೇಜ್ ಮೇಲೆ ಯಾರ್ಯಾರು ಇದ್ದಾರೋ ಅವರೆಲ್ಲ ನಿಮ್ಗೋಸ್ಕರ ಬಂದಿದ್ದಾರೆ. ಅವ್ರಿಗೆಲ್ಲ ದೂರ ಚಪ್ಪಾಳೆ ಹೊಡೀರಿ ಮಕ್ಳ. ಆಟ ಆಡ್ತೀರಾ ಓದ್ತೀರಾ? ಆಟ ಆಡ್ಬೇಕು, ಆಟ ಆಡಿನೂ ಮತ್ತೆ ಓದ್ಬೇಕು. ಸ್ಕೂಲಲ್ಲಿ ತನಕ ಚೆನ್ನಾಗಿ ಆಟ ಆಡಿ, ಮೇಡಮ್ ಏನ್ ಹೇಳ್ತಾರೆ ಕೇಳಿ ಮನೆಗೆ ಹೋಗಿ ಓದಿ. ಆಗ್ಬೋದಾ? 1 ಅವರ್ ಸಾಕು ಮಕ್ಳು, ಪಾಸ್ ಆಗ್ಬಿಡ್ತೀರಾ. ಯಾಕಂದ್ರೆ ಅಷ್ಟು ಟ್ಯಾಲೆಂಟ್ ಇದೆ ಗೌರ್ಮೆಂಟ್ ಮಕ್ಳು ಹುಡುಗರಿಗೆ. ಈ ಎರಡು ಮಾತಾಡೋ ಅವಕಾಶ ಕೊಟ್ಟಿದ್ದಾರೆ.
ಒಂದು 4ರಿಂದ 5 ಜನ ಸದಸ್ಯರನ್ನ ಇಟ್ಕೊಂಡು ಈ ಸಂಸ್ಥೆ ಹುಟ್ಟಿದೆ. ಇವತ್ತು ಈ ಸಂಸ್ಥೆ ಹೆಮ್ಮರವಾಗಿ ಸುಮಾರು 250 ರಾಷ್ಟ್ರಗಳಲ್ಲಿ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಸೊ ಇಂಥ ಒಂದು ಸಂಸ್ಥೆ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಗಮನ ಕೊಡ್ತಾ ಇದೆ. ಯಾಕೆ ಅಂದ್ರೆ ಇವತ್ತಿನ ಮಕ್ಕಳು ಮುಂದಿನ ಒಂದು ಏನು ಆಸ್ತಿ ಆಗುತ್ತೆ, ದೇಶದ ಆಸ್ತಿ ಆಗ್ತಾರೆ. ಈ ಆಸ್ತಿನ ನಾವು ಯಾವ ರೀತಿ ಕಾಪಾಡಬೇಕು, ಈ ಆಸ್ತಿಗೆ ಯಾವ ರೀತಿ ವಿದ್ಯಾಭ್ಯಾಸ ಕೊಡಬೇಕು, ಈ ಆಸ್ತಿಗೆ ಬೇಕಾದಂಥ ಪೂರಕ ಏನು ಸವಲತ್ತುಗಳನ್ನ ಕೊಡಬೇಕು ಅನ್ನೋ ಒಂದು ಆಶಯದಿಂದ ಈ ಒಂದು ವಿದ್ಯಾಸ್ಫೂರ್ತಿ ಅಂತ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರೋಟರಿ ಕ್ಲಬ್ ಬೆಂಗಳೂರು ಗೋಕುಲ್ ವಿದ್ಯಾ ಅವರು ತುಂಬ ಶ್ರಮವಹಿಸಿ ಇವತ್ತು ಬೆಂಗಳೂರಿಂದ ಸುಮಾರು ಅಗ್ರಹಾರ ಅಂತ ಒಂದು ಜಟ್ಟಿ ಅಗ್ರಹಾರ ಅಂತ ಒಂದು ಗ್ರಾಮನ ಗುರುತಿಸಿ ನಿಮ್ಮನ್ನೆಲ್ಲ ನಿಮಗೆ ಒಂದು ಪ್ರೋತ್ಸಾಹ ಮಾಡೋದಕ್ಕೆ ಬಂದಿದ್ದಾರಲ್ಲ, ಸೊ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
1905ರಲ್ಲಿ
ಅಮೆರಿಕಾದಲ್ಲಿ 4 ಜನ ಸದಸ್ಯರಂತ ಹುಟ್ಟಿದಂತ ಈ ಒಂದು ಸಂಸ್ಥೆ ಇವತ್ತು 200 ದೇಶಗಳಲ್ಲಿ ಈ ಒಂದು ಸಾಮಾಜಿಕ ಸೇವೆಯಲ್ಲಿ ತೊಡಸ್ಕೊಂಡಿದೆ. ಈ ಒಂದು ಸಂಸ್ಥೆ ಬೃಹದಾಕಾರವಾಗಿ ಬೆಳೆದಿದೆ. ಈ ಒಂದು ಸಂಸ್ಥೆಯಿಂದ ನಾವು ತುಂಬಾ ಏನು ಅಂದ್ರೆ ಈ ಮಕ್ಕಳಿಗೆ ಪೋಲಿಯೋ ಹಾಕೋದು, ಇದನ್ನ ನಮ್ಮ ರೋಟರಿ ಒಬ್ಬ ಸದಸ್ಯರು ಡೈರೆಕ್ಟರ್ ಇದನ್ನ ಕಂಡುಹಿಡಿದ್ರು. ಅವರು ಕಂಡುಹಿಡಿದು WHOಗೆ ರೆಫರ್ ಮಾಡ್ತಾರೆ. WHO ಸಮೇತ ಅವತ್ತು ಇದನ್ನ ಮಾಡೋಕ್ಕಾಗಲ್ಲ ಅಂತ ಕೈ ಬಿಡುತ್ತೆ. ತಿರ್ಗಾ ಆ ಒಂದು ಕಾರ್ಯಕ್ರಮನ ತಿರ್ಗಾ ನಮ್ಮ ರೋಟರಿ ಸಂಸ್ಥೆಯ ಅದನ್ನ ವಹಿಸ್ಕೊಂಡು ಆ ಒಂದು ಕಾರ್ಯವನ್ನ ಮಾಡಿ ಇವತ್ತೇನು ಎಲ್ಲ ಮಕ್ಕಳಿಗೂ ಏನು ಪೋಲಿಯೋ ಮುಕ್ತವಾಗಿದ್ದಾರೆ, ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ರೋಟರಿ ಸಂಸ್ಥೆಯ ಕಾರಣ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಈ ಒಂದು ಸ್ಕೂಲಲ್ಲಿ ಶೌಚಾಲಯ ಇಲ್ದಿದ್ದಾಗ ಫಸ್ಟ್ ಪ್ರಪ್ರಥಮವಾಗಿ ಈ ಶಾಲೆಗೆ ಶೌಚಾಲಯವನ್ನು ನಮ್ಮ ಬೆಂಗಳೂರು ರೋಟರಿ ವತಿಯಿಂದ ಕಟ್ಕೊಟ್ರು. ಅವತ್ತಿಂದ ಇವತ್ತಿನವರೆಗೂ ಕಾರ್ಯಕ್ರಮ ಮಾಡ್ತಲೇ ಬಂದಿದ್ದಾರೆ ರೋಟರಿ ವತಿಯಿಂದ. ಈ ರೋಟರಿ ಸಂಸ್ಥೆ ನಮ್ಮ ತುಂಬಾ ಬೃಹದಾಕಾರವಾಗಿದೆ. ಇವತ್ತು ರೋಟರಿ ಸಂಸ್ಥೆಯಲ್ಲಿ ಮಾಡಬಾರ್ದಂತ ಕೆಲಸಗಳು ಇಲ್ಲ, ಎಲ್ಲದರಲ್ಲೂ ಕೈ ಜೋಡಿಸ್ತಿದೆ. ಒಂದು ಎನ್ವಿರಾನ್ಮೆಂಟ್ ಇರ್ಬೋದು, ಆರೋಗ್ಯಕ್ಕಿರ್ಬೋದು, ಶಿಕ್ಷಣಕ್ಕಿರ್ಬೋದು, ಜಾಸ್ತಿ ಒತ್ತನ್ನು ಕೊಟ್ಟು ಸರ್ಕಾರ ಮಾಡಿದಂತ ಕೆಲಸಗಳನ್ನ ನಾವು ಇವತ್ತು ಮಾಡ್ತಾ ಇದ್ದೀವಿ. ಆ ಒಂದು ಇದಕ್ಕೆ ತಮ್ಮೆಲ್ಲ ಮೆಚ್ಚುಗೆ ಬೇಕು ಅಂತ ಕೇಳ್ತಾ, ತಾವು ಸಮೇತ ಈ ವಿದ್ಯಾರ್ಥಿಗಳು ಏನಿದ್ದೀರಾ, ನೀವು ಈಗಲಿಂದ ಶ್ರಮ ವಹಿಸಿ ಒಂದು ಒಳ್ಳೆಯ ಉತ್ತಮ ವಿದ್ಯಾಭ್ಯಾಸವನ್ನು ಮಾಡಿ ಮುಂದೆ ನೀವು ಸಮೇತ ಇಂಜಿನಿಯರು, ಡಾಕ್ಟ್ರು ಆಗ್ಬೇಕಂತ ಈ ಸ್ಕೂಲಲ್ಲಿ ಓದಂತರು ಇವತ್ತು ಸುಮಾರು ಜನ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಮಾಸ್ಟರ್ಗಳಾಗಿದ್ದಾರೆ, ಎಲ್ಲ ಆಗಿದ್ದಾರೆ. ನೀವು ಈ ಒಂದು ಏನು ಈ ವಿಡಿಯೋ ನೋಡೋದು, ಟಿವಿ ಗಳನ್ನು ಬಿಟ್ಟು ನೀವು ಹೆಚ್ಚಿನ ಒತ್ತನ್ನ ವಿದ್ಯಾಭ್ಯಾಸಕ್ಕೆ ಕೊಟ್ಟು ಮುಂದೆ ನೀವು ಅದನ್ನೆಲ್ಲ ನೋಡ್ಬೋದು. ನೀವಂತೂ ಪ್ರಬುದ್ಧಮಾನರಾದಂಥ ಕಾಲದಲ್ಲಿ ನೀವೆಲ್ಲದನ್ನು ಮಾಡ್ಬೋದು, ಈಗಲೇ ಮಾಡ್ಬೇಕಾದಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮದ ಕುರಿತು ಮಾತನಾಡೋದಕ್ಕೆ ತಮ್ಗೆಲ್ಲರಿಗೂ ಒಟ್ಟು ಅನುಮತಿ.
ಬೆಂಗಳೂರಿಂದ ಬಂದಿದ್ದಾರೆ, ನಿಶಬ್ದ ಬೆಂಗಳೂರಿಂದ ಬಂದಿದ್ದಾರೆ ಅವರು. ನಮ್ಮ ಹುಡುಗರು ಚೆನ್ನಾಗಿ ಓದ್ಲಿ, ಕಲೀಲಿ, ಅವ್ರಿಗೆ ಸಹಾಯ ಮಾಡೋಣ, ಅವ್ರಿಗೆ ಉತ್ತೇಜನ ತರೋಣ ಅಂತ ಬಂದು ಬಂದ್ ಮಾಡಿದ್ದಾರೆ. ನಾನು ಒಂದೇ ಒಂದು ಮಾತು ಹೇಳ್ತೀನಿ, ನೀವು ಇನ್ನ ಮಕ್ಕಳು ಈಗ ಎಲ್ಲ ಬಡವ್ರ ಮಕ್ಕಳು ಇದ್ದೀರಾ, ಇಲ್ಲಿ ಯಾರು ಸಾಹುಕಾರರ ಮಕ್ಕಳು ಇಲ್ಲ. ಸಾಹುಕಾರರ ಮಕ್ಕಳೆಲ್ಲ ಇಂಗ್ಲೀಷ್ ಸ್ಕೂಲ್ಗೆ, ತುಮಕೂರಿಗೆ, ಕೊರಟಗೆರೆಗೆ ಕಳಿಸ್ತಾರೆ, ಅದು ನನಗೆ ಗೊತ್ತಿದೆ. ನಾನು ಇದೇ ಸ್ಕೂಲಲ್ಲಿ ಎಲ್ಲ ಓದಿದ್ದನು. ಎಲ್ಲ ನೀವು ಈಗ ಮಾಡ್ಬೇಕಾಗಿರೋದು ಒಂದೇ ಒಂದು ಕೆಲಸ, ಎಲ್ಲ ತ್ಯಾಗ ಮಾಡಬೇಕು. ಏನೇನು ತ್ಯಾಗ ಮಾಡಬೇಕು ಅಂದ್ರೆ, ಶೋಕಿ ಮಾಡೋದು, ನಾಲಿಗೆ ರುಚಿ ತೋರಿಸೋದು, ಮೊಬೈಲ್ ನೋಡೋದು, ಪಿಕ್ಚರ್ ನೋಡೋದು, ಇದನ್ನೆಲ್ಲ ಒಂದು 7-8 ವರ್ಷ ಕಟ್ಟಿಟ್ಬಿಡಿ ನೀವು. 7-8 ವರ್ಷ ಕಟ್ಟಿಟ್ಬಿಟ್ರೆ ನೀವು ಮುಂದೆ ಇದನ್ನ 80 ವರ್ಷ ಮಾಡ್ಬೋದು ನೀವು.
ಅದನ್ನ ಈಗ ನೀವು ಕಲಿತಾ ಕೂತ್ಕೊಂಡ್ರೆ ಮುಂದೆ ಇನ್ನು 80 ವರ್ಷ ಕೂಲಿ ಹೋಗ್ಬೇಕಾಗ್ತೈತೆ ಬೇರೆಯವ್ರಿಗೆ. ನೀವು ಇದನ್ನ ಈ ಕೆಲಸ ಮಾಡಿ ಚೆನ್ನಾಗಿ ಓದಿ ಇವತ್ತು ಏನು ಲಕ್ಷದಿಂದ 2 ಲಕ್ಷದವರೆಗೂ ಸಂಬಳ ಒಬ್ಬೊಬ್ರಿಗೆ. ನಿಮ್ ತಂದೆ ತಾಯಿ ಕಸ ಬಾಸ್ತಿರೋರು ಇರ್ಬೋದು, ಅವ್ರನ್ನ ಫಾರಿನಿಗೆ ಕರ್ಕೊಂಡು ಹೋಗ್ಬೋದು ನೀವು. ಸ್ವಲ್ಪ ಮನಸ್ಸು ಹಾಕೊಳ್ಳಿ. ಏ ಹುಡುಗ್ರ, ಒಂದು ಒಳ್ಳೆ ಎಜುಕೇಶನ್ ತಗೊಂಡು ಒಂದರಿಂದ ಚೆನ್ನಾಗಿ ಓದಿ ಮೆರಿಟ್ ಬಂದ್ರೆ ಸ್ಟಾರ್ಟಿಂಗ್ ನಿಮ್ಮ ಮನೆ ಬಾಗ್ಲಿಗೆ ಆರ್ಡರ್ ಬರ್ತೈತೆ. ನಿಮ್ಮ ಅಪ್ಪ ಅಮ್ಮದಿರ್ನ ನೀವು ಬೆಂಗಳೂರು ನೋಡ್ತಾ ಇರೋರ್ನ ಫಾರಿನ್ಗೆ ಕರ್ಕೊಂಡು ಹೋಗ್ಬೋದು ವರ್ಷಕ್ಕೊಂದ್ಸರಿ. ಇದಕ್ಕೆಲ್ಲ ನೀವು ಕಟ್ಟಿಟ್ಬಿಟ್ಟು ದಯವಿಟ್ಟು ಅವೆಲ್ಲ ಚಟ ಬಿಟ್ಬಿಡ್ರಿ. ಚಟ ಅಂದ್ರೆ ಮೊಬೈಲ್ ನೋಡೋ ಚಟ, ಫಿಲಮ್ ನೋಡೋ ಚಟ, ತಿನ್ನೋದು ನಾಲ್ಗೆ ರುಚಿ ಚಟ, ಅದೆಲ್ಲ ತ್ಯಾಗ ಮಾಡ್ಬೇಕು ನೀವು. ದಯವಿಟ್ಟು ಇಷ್ಟು ಮಾಡಿ ನಿಮ್ಗೆ ನಿಮ್ಮ ತಂದೆ ತಾಯಿಯವ್ರಿಗೂ ಒಳ್ಳೇದಾಗ್ತೈತೆ, ಅವ್ರಿಗೂ ಒಂದು ಒಳ್ಳೆ ಹೆಸರು ತಂದಾಗ ಆಗ್ತೈತೆ, ಮಾಸ್ಟರ್ಗಳಿಗೂ ಒಂದು ಒಳ್ಳೆ ಹೆಸರು ತಂದಾಗ ಆಗ್ತೈತೆ. ಅವ್ರು ತಂದು ಕೊಟ್ಟಿರೋದು ಪುಸ್ತಕ, ಬ್ಯಾಗು ಏನು ಇದು ಕೊಟ್ಟಿದ್ದಾರೆ, ಅವ್ರಿಗೂ ಒಂದು ಒಳ್ಳೆ ಹೆಸರು ಬರ್ತೈತೆ.